ಆ ಪಿಕ್ಚರ್ ನೋಡೋಕ್ಕೆ ಜನ ಇಂಟ್ರೆಸ್ಟ್ ಪಡ್ತಾ ಇಲ್ಲ. ಅದೇ ಏನು ಕಾರಣ ಅಂತ ಗೊತ್ತಾಯ್ತಾ ಇಲ್ಲ. ಅವರು ಕೊಡೋ ನಾವು kannada cinema ನೋಡೋಣ ಅಂತ ಜನ ಯಾರು ಆ ಥರ ಬರ್ತಾ ಇಲ್ಲ. ಆದ್ರೆ ಕೇಳಿದ್ರೆ ಏನು ದೊಡ್ಡ ದೊಡ್ಡ ಸಿನಿಮಾ ಆಗ್ತಾ ಇಲ್ಲ ನೀವು, ಇವೆಲ್ಲ ನೋಡೋಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಾರೆ. ಮೊದಲೆಲ್ಲ ಏಳ್ನೂರು ಎಂಟುನೂರು ಸಾವಿರ ಹಿಂಗೆ ಬರೋರು. ಆದರೆ ಈಗ ನಲವತ್ತು ಮೂವತ್ತು ಬೆರಳು ಎಣಿಸೋ ಅಷ್ಟು ಈಗ ಬರ್ತಾ ಇದ್ದಾರೆ ಜನ. ಈಗ ಈಗ ರವಿಚಂದ್ರನ್ದು ಹಾಕಿದ್ದೀವಿ, ಆದರೆ ಇದೂ ಏನು ಕಲೆಕ್ಷನ್ ಇಲ್ಲ. ನಮ್ಮ ಏರಿಯಾದಲ್ಲಿ ಇಲ್ಲೆಲ್ಲ ದರ್ಶನ್ ಭಕ್ತರುಗಳೇ ಜಾಸ್ತಿ, ಅದರಿಂದ ದರ್ಶನ್ ಭಕ್ತರು ಬರ್ತಾರೆ ಇಲ್ಲಿ. ನಾವು ಹತ್ತು ಜನ ಇದ್ರು ರನ್ ಮಾಡ್ತಾ ಇದೀವಿ ಈಗ ಜನ. ಆಮೇಲೆ ಶೋ ಇಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಒಳ್ಳೆ ಫಿಲಮ್ ಹಾಕ್ದಾಗ ಬರ್ತಾರೋ ಬರಲ್ವೋ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗದಲ್ಲಿ ಥಿಯೇಟರ್ಗಳ ಸಂಖ್ಯೆ ಒಂದು ಹಳೆಯ ಥಿಯೇಟರ್ಗಳೆಲ್ಲ ಏನಿತ್ತಲ್ಲ ಅದನ್ನ ಹೊಡೆಯುವಂಥ ಪರಿಸ್ಥಿತಿಗೆ ಬಂದಿದೆ. ಇನ್ನು ಉಳಿದಿರುವಂಥ ಒಂದಷ್ಟು ಥಿಯೇಟರ್ಗಳಲ್ಲಿ ಜನಗಳು ಬರ್ತಿಲ್ಲ. ಹಾಗೆ ಒಂದಷ್ಟು ಸಿನಿಮಾಗಳು ಬರಬೇಕು, ಸ್ಟಾರ್ಗಳ ಸಿನಿಮಾ ಬಂದರೆ ಜನಗಳು ಬರ್ತಾರೆ ಅನ್ನೋ ಒಂದಷ್ಟು ಮಾತುಗಳು ಇತ್ತೀಚಿನ ದಿನಗಳಲ್ಲಿ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂಥದ್ದು. ಹಾಗೆ ಈ ವಾರ ಜಡ್ಜ್ಮೆಂಟ್ ಸಿನಿಮಾ ರಿಲೀಸ್ ಆಗಿದೆ. ರವಿಚಂದ್ರನ್ ದಿಗಂತ್ ಅಭಿನಯದ ಸಿನಿಮಾ ಇದು. ಇದು ಒಂದು ಓಪನಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಪಡ್ಕೊಳ್ತು. ಹಾಗೆ ಒಂದಷ್ಟು ಒಪಿನಿಯನ್ ಬಂದಿದ್ದು ಏನು ಅಂತ ಅಂದ್ರೆ, ಒಂದು ಲೀಗಲ್ ಥ್ರಿಲ್ಲರ್ ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ ಅಂತ ಫಸ್ಟ್ ಡೇ ಬಂದಿದ್ದ ರಿಯಾಕ್ಷನ್. ಸೊ ಅದಾದ ನಂತರದಲ್ಲಿ ಹಾಗೆ ತುಂಬ್ತಾ ಇದ್ದಾರಾ ಜನ, ಹಾಗೆ ಬರ್ತಾ ಇದ್ದಾರಾ ಥಿಯೇಟರ್ಗಳಿಗೆ ಅಂತಂದ್ರೆ ಇಲ್ಲ. ಫಸ್ಟ್ ಶೋ ಆಲ್ಮೋಸ್ಟ್ ಹತ್ತು ಗಂಟೆಗೆ ನಡೆಯುವಂಥ ಶೋ ಆಲ್ಮೋಸ್ಟ್ ಥಿಯೇಟರ್ಗಳಲ್ಲಿ ಈಗ ಕ್ಯಾನ್ಸಲ್ ಅಂತ ಅಲ್ಲ, ಆ ಜನಗಳು ಬರ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಫಸ್ಟ್ ಡೇ ಅಂದ್ರೆ ಹತ್ತು ಗಂಟೆ ಶೋ ಸದ್ಯಕ್ಕೆ ಇಲ್ಲಿ ನಡೆಸ್ತಾ ಇಲ್ಲ. ಸೊ ಈ ಬಗ್ಗೆ ಒಂದಷ್ಟು ಮಾತಾಡ್ಸೋಣ ಅಂತ ನಾನು ಕಮಲಾ ನಗರದಲ್ಲಿರುವಂಥ ವೀರಭದ್ರೇಶ್ವರ ಥಿಯೇಟರ್ಗೆ ಬಂದಿದ್ದೀನಿ. ಹಾಗೆ ಥಿಯೇಟರ್ನ ಮ್ಯಾನೇಜರ್ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮ್ಮ ಚೆನ್ನಾಗಿದೆ ಸರ್, ಹ್ಞೂ
ಓಕೆ ಸರ್, ಈಗ ಫಸ್ಟು ಹೇಳ್ತಾ ಇದ್ರು ಚಿತ್ರರಂಗದಲ್ಲಿ ಥಿಯೇಟರ್ ಸಮಸ್ಯೆ ಇದೆ, ರಿಲೀಸ್ ಮಾಡೋಕ್ಕೆ ಸಿನಿಮಾಗಳು ರಿಲೀಸ್ ಮಾಡೋಕ್ಕೆ ಥಿಯೇಟರ್ಗಳು ಸಿಗ್ತಿಲ್ಲ ಅಂತ.
ಸಿಗ್ತಿಲ್ಲ.
ಈಗ ಥಿಯೇಟರ್ಗಳೇ ಖಾಲಿಯಾಗಿ ಕೂತಿರುವಂತ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಏನ್ ಅನಿಸ್ತಾ ಇದೆ
ಆದ್ರಿಂದ ಅದೇ ದೊಡ್ಡ ದೊಡ್ಡ ಹೀರೋಗಳದ್ದು ಸಿನಿಮಾ ಯಾವೂ ಬರ್ತಾ ಇಲ್ಲ. ಈಗ ಈಗ ರವಿಚಂದ್ರನ್ದು ಹಾಕಿದ್ದೀವಿ, ಆದರೆ ಇದೂ ಏನು ಕಲೆಕ್ಷನ್ ಇಲ್ಲ. ಫಸ್ಟ್ ಡೇ ಒಂದು ಮೂರು ದಿನ ಹೋಯ್ತಷ್ಟೇ ಮಾರ್ನಿಂಗ್ ಶೋ, ಆಮೇಲೆ ಮಾರ್ನಿಂಗ್ ಶೋಗೆ ಜನನೇ ಇಲ್ಲ. ಈಗ ಆಡಿಯನ್ಸೂ ಈಗ ಒಂದು ಮೂವತ್ತು ನಲ್ವತ್ತು ಅಷ್ಟೇ ಜನ ಬರ್ತಾ ಇರೋದು. ಮೊದಲೆಲ್ಲ ಏಳ್ನೂರು ಎಂಟುನೂರು ಸಾವಿರ ಹಿಂಗೆ ಬರೋರು. ಆದರೆ ಈಗ ನಲವತ್ತು ಮೂವತ್ತು ಬೆರಳು ಎಣಿಸೋ ಅಷ್ಟು ಈಗ ಬರ್ತಾ ಇದ್ದಾರೆ ಜನ. ಅದೇನು ಕಾರಣ ಅನ್ನೋದು ಗೊತ್ತಾಯ್ತು, ಜನಗಳು ಯಾಕೆ ಬರ್ತಾ ಇಲ್ಲ ಸಿನಿಮಾಗಳಿಗೆ ಅಂತ ಗೊತ್ತಾಯ್ತಲ್ಲ. ಆದರೆ ಕೇಳಿದ್ರೆ ಏನು ದೊಡ್ಡ ದೊಡ್ಡ ಸಿನಿಮಾ ಆಗ್ತಾ ಇಲ್ಲ ನೀವು, ಇವೆಲ್ಲ ನೋಡೋಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಾರೆ. ಆದರೆ ಯಾಕೆ ಈ ಥರ ಜನ ಅಂತವ್ರೆ ಅಂತ. ಫಿಲಮ್ ಇದು ಇದು ಜಡ್ಜ್ಮೆಂಟ್ ಚೆನ್ನಾಗಿದೆ ಫಿಲಮ್ಮು, ಆದರೂ ಜನ ಬರ್ತಾ ಇಲ್ಲ. ಅದೇ ಏನು ಅಂತ ಅರ್ಥ ಆಯ್ತಾ ಇಲ್ಲ ನಮಗೂ. ಆದರೆ ಆ ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾ ಬರಬೇಕು, ಜನಗಳು ಸ್ವಲ್ಪ ಥಿಯೇಟ್ರ್ ಕಡೆಗೆ ಬರುವಂಗೆ ಮಾಡಬೇಕು ಅಂತ ನಾವು ಅವ್ರ ಹೀರೋಗಳನ್ನ ನಾವು ಕೇಳ್ಕೊತಾ ಇದ್ವಿ ಥಿಯೇಟ್ರ್ ಕಡೆಯಿಂದ.
ಸರ್? ವೀರಭದ್ರೇಶ್ವರ ಥಿಯೇಟರ್ ಒಂದೇ ಅಂತ ಅಲ್ಲ, ಹತ್ತು ಗಂಟೆ ಶೋ ಕ್ಯಾನ್ಸಲ್ ಮಾಡಿರುವಂಥದ್ದು. ನಾನು ಒಂದಷ್ಟು ವಿಚಾರಿಸ್ಕೊಂಬಂದ್ರೆ ಸುಮಾರು ಥಿಯೇಟರ್ಗಳಲ್ಲಿ ಹತ್ತು ಗಂಟೆ ಶೋ ಏನು ನಡಿಬೇಕು ಅದು ಕ್ಯಾನ್ಸಲ್ ಆಗಿದೆ. ಸೊ ಇದು ನಿರ್ಮಾಪಕರಿಗೂ ಕೂಡ ಹೊಡೆತ, ಆಮೇಲೆ ಥಿಯೇಟರ್ ಓನರ್ಗೂ ಕೂಡ ಹೊಡೆತ.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ನೋಡಕ್ಕೆ ಒಂದು ಇಬ್ರು ಜನ ಮೂರು ಜನ ಬರ್ತೀವಿ ಅಂತ ಅಂದ್ರೆ ನೀವು ರನ್ ಮಾಡೋಕ್ಕಾಗಲ್ಲ ಇಬ್ರು ಮೂರು ಜನಕ್ಕೆ.
ಹಾಗೆ ಮಾಡಲ್ಲ.
ಸರ್, ಒಂದು ಶೋ ನಡೆಸಬೇಕು ಅಂತಂದ್ರೆ ಥಿಯೇಟ್ರಿಗೆ ಬರುವಂಥ ಖರ್ಚುಗಳು ಏನೇನು
ಎಲ್ಲ ಎಲೆಕ್ಟ್ರಿಕ್ ಬಿಲ್ ಬರುತ್ತೆ, ಸ್ಟಾಫ್ನವ್ರದ್ದೆಲ್ಲ ಬರುತ್ತೆ, ಏನು ಕರೆಂಟ್ ಹೋಯ್ತು ಅಂದರೆ ಡೀಸೆಲ್ ಯೂಸ್ ಮಾಡಬೇಕು, ಅವೆಲ್ಲ ಖರ್ಚು ಬಂದೇ ಹೋದು. ಎ ಸಿ ಹಾಕ್ಬೇಕು, ಯಾರೇ ಒಬ್ಬರು ಬರಲಿ ಇಬ್ಬರು ಬರಲಿ ಎ ಸಿ ಹಾಕ್ಲೇಬೇಕು. ಇಲ್ಲಾಂದರೆ ಏನಕ್ಕೆ ನಮ್ಗೆ ಹಾಕೋ, ನೀವು ಎ ಸಿ ಹಾಕ್ಲಿಲ್ಲ ಅಂದರೆ ಏನಕ್ಕೆ ಥಿಯೇಟ್ರ್ ಓಡಿಸ್ತೀರಾ, ನಮ್ಗೆ ಎ ಸಿ ಹಾಕಬೇಕು ಅಂತಾರೆ. ಎ ಸಿ ಹಾಕಿದ್ರು ಅಂದರೆ ಕರೆಂಟ್ ಬಿಲ್ಲು ಜಾಸ್ತಿ ಬರುತ್ತೆ.
ಎಷ್ಟು ಖರ್ಚು ಸರ್ ಒಂದು ಶೋ ನಿಮ್ಮ ಪ್ರಕಾರ?
ಒಂದು ಪ್ರಕಾರ ಅಂದರೆ ಒಂದು ಮೂ ಎರಡು ಮೂರು ಸಾವಿರ ಬಂದೇ ಬರುತ್ತೆ ಬರುತ್ತೆ ನಾವು ಇಲ್ಲಿ ಕಲೆಕ್ಷನ್ನೇ ಒಂದೂವರೆ ಎರಡು ಸಾವಿರ ಆಗ್ತದೆ ಒಂದು ಶೋಗೆ.
ಖರ್ಚು ಬರುತ್ತೆ. ಹ್ಮ್ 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 ಸರ್, ಈಗ ಒಂದ್ ಜನ ಬಂದ್ರು ಅಂತ ಅನ್ಕೊಳ್ಳಿ, ಈಗ ಒಂದು ಶೋ ನಡ್ಸ್ಬೇಕು ಅಂತಂದ್ರೆ ಮಿನಿಮಮ್ ಇಷ್ಟು ಜನ ಆದ್ರೂ ಬರ್ಲೇಬೇಕು, ಅವಾಗ ನಾವು ಶೋ ಹಾಕ್ತೀವಿ ಅಂತಂದ್ರೆ ಮಿನಿಮಮ್ ಎಷ್ಟು ಜನ?
ನಮ್ಮಲ್ಲಿ ಬೇರೆ ಕಡೆ ಎಲ್ಲ ಹದಿನೈದು ಇಪ್ಪತ್ತು ಜನ ಬರಬೇಕು ಅಂತಾರೆ. ನಾವು ಹತ್ತು ಜನ ಇದ್ರೂ ರನ್ ಮಾಡ್ತಾ ಇದೀವಿ ಈಗ. ಜನ ಆಮೇಲೆ ಶೋ ಇಲ್ಲ ಅಂತ ಅಂದರೆ ನೆಕ್ಸ್ಟ್ ಒಳ್ಳೆ ಫಿಲಮ್ ಹಾಕ್ದಾಗ ಬರ್ತಾರೋ ಬರಲ್ವೋ, ಏ ಅದರಿಂದ ನಾವು ಒಂದು ಹತ್ತು ಜನಕ್ಕೆ ಈಗ ರನ್ ಮಾಡ್ತಾ ಇದ್ದೀವಿ. ಏಳೆಂಟು ಜನ ಇದ್ರೆ ಕೊಡೋಕ್ಕಾಗಲ್ಲ, ಕರೆಂಟ್ ಬಿಲ್ಲಾರು ಬರಲ್ಲ. ನಾ ಅದರಿಂದ ನಾವು ಏಳೆಂಟು ಜನಕ್ಕೆಲ್ಲ ಈಗ ಶೋ ಕೊಡ್ತಾ ಇಲ್ಲ, ಆರು ಏಳು ಜನಕ್ಕೆ ಕೊಡ್ತಾ ಇಲ್ಲ, ಒಂದು ಒಂಬತ್ತು ಜನ ಹತ್ತು ಜನಕ್ಕೆಲ್ಲ ಕೊಡ್ತಾ ಇದ್ದೀವಿ ಈಗ ಈಗಿನ ಇದರಲ್ಲಿ.
ಅಂದ್ರೆ ಈಗ
ಆಲೆ ತ್ರೀ ಮಂತ್ಸಿಂದ ಇದೇ ಥರ ಬಿಡ್ತಾ ಇದೆ.
ಮೂರು ತಿಂಗಳು
ಯುವ ಯುವ ಫಸ್ಟ್ ವೀಕಲ್ಲಿ ಸ್ವಲ್ಪ ಕಲೆಕ್ಷನ್ ಸಿಕ್ಸ್ ಲ್ಯಾಕ್ ಆಯಿತು ಯುವ ರಿಲೀಸಲ್ಲಿ. ಅದಾದಮೇಲೆ ಯಾವ ಸಿನಿಮಾ ಕಲೆಕ್ಷನ್ ಬರ್ತಾ ಇಲ್ಲ. ಯುವನೇ ಅದನ್ನೇ ಫೋರ್ ಫೋರ್ ವೀಕ್ಸ್ ಕಂಟಿನ್ಯೂ ಮಾಡ್ದೆ, ಸೆಕೆಂಡ್ ವೀಕಿಂದ ಅದನ್ನು ಡೆಲ್ ಆಯಿತು. ಅದಾದಮೇಲೆ ಇವಾಗ ಸಣ್ಣ ಪುಟ್ಟ ಬರ್ತಾವೆ, ಉಸಿರೇ ಉಸಿರೇ, ಇನ್ನು ಯಾವ್ಯಾವ ಪಿಕ್ಚರ್ಗಳು ಯಾವ ಕಲೆಕ್ಷನ್ ಬರಲಿಲ್ಲ. ನೋ ಶೋನೇ ಬ ನೋ. ಈಗ ಮಾರ್ನಿಂಗ್ ಶೋ ಅಂತಲ್ಲ, ನಿಮ್ಮ ನಾಲ್ಕು ಗಂಟೆ ಶೋನೂ ಬರ್ತಾ ಇಲ್ಲ, ಏಳು ಗಂಟೆ ಶೋನೂ ಬರ್ತಾ ಇಲ್ಲ, ಯಾವುದೂ ಬರ್ತಾ ಇಲ್ಲ. ಇದಾದರೆ ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಜಡ್ಜ್ಮೆಂಟ್ ಬರ್ತಾ ಇದ್ದಾರೆ. ಒಂದು ಗಂಟೆ ನಾಲ್ಕು ಗಂಟೆ ಏಳು ಗಂಟೆ ಒಂದು ಇಪ್ಪತ್ತು ಹಂಗೆ ಬರ್ತಾ ಇದ್ದಾರೆ. ಏನು ರಶ್ ಏನಿಲ್ಲ, ಇಷ್ಟೇ ಮಾತ್ರ. ನಾವು ಈಗ ಶೋ ಸ್ಟಾಪ್ ಮಾಡ್ಬಿಡ್ತು ಅಂದರೆ ತಿರ್ಗಾ ಮುಂದೆ ನಮ್ಗೆ ಬೇರೆ ಸಿನಿಮಾ ಬಂದಾಗ ಜನ ಬರಲ್ವಲ್ಲ, ಏ ವೀರಭದ್ರೇಶ್ವರದಲ್ಲಿ ಚಿತ್ರ ಯಾವ ಹಾಕಲ್ಲ ಬಿಡಪ್ಪ, ನಾವು ಈಗ ಥಿಯೇಟ್ರ್ ಕಡೆಗೆ ಹೋಗೋದು ಬೇಡ, ಆ ಥರ ಬಂದ್ಬಿಡ್ತದೆ ಒಪಿನಿಯನ್. ಅದರಿಂದ ಅಟ್ಲೀಸ್ಟ್ ನಾವು ಟೆನ್ ಮೆಂಬರ್ಸ್ ಮಿನಿಮಮ್ ಅಷ್ಟಕ್ಕೆ ಶೋ ಕೊಡ್ತಾ ಇದ್ದೀವಿ ಈಗ ಅಷ್ಟಿನಿಂದನು. ಈ ನಮ್ಮದು ಕಲೆಕ್ಷನ್ ಈಗ ಆಲ್ರೆಡಿ ಕರೋನಾ ಮೇಲೆ ಎಲ್ಲ ಡೆಲ್ಲಿ ಆಗಿದೆ. ಕರೋನಾ ಮೊದಲು ಯಾವುದೇ ಪಿಕ್ಚರ್ ಪರವಾಗಿಲ್ಲ, collection five lakhs three six lakhs seven lakhs. ಒಂದು ಒಳ್ಳೆ ಫಿಲಮ್ ಹೀರೋ ಅಂದರೆ ಕಾಟೇರ ಇವಾಗ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಫಸ್ಟ್ ವೀಕಲ್ಲಿ. ಇದು ಅದು ಕಾಂತಾರ ಅದು ಒಂದು ಇಪ್ಪತ್ತು ಲಕ್ಷ ಸ್ಟಾರ್ಟಿಂಗಲ್ಲಿ, ಆ ಥರ ಬರ್ತಿತ್ತು ಕಲೆಕ್ಷನ್ ಒಂದು ವಾರದಲ್ಲಿ. ಇವಾಗ ಅಟ್ಲಿ ಒನ್ ಲ್ಯಾಕು ಆಯ್ತಾ ಇಲ್ಲ, forty thousand twenty eight thousand thirty ಹಂಗೆ ಬರ್ತಾ ಇದೆ.
ಸರ್, ಈಗ ನನ್ನ ಪ್ರಕಾರ ಈ ಒಂದು ಥಿಯೇಟರ್ ಓಪನ್ ಆಗಿ ಒಂದು ಮೂವತ್ತು ವರ್ಷ ಕಳೆದಿದೆ ಅಲ್ವಾ ಸರ್?
ಹಾಂ, ಮೂವತ್ತ್ನಾಲ್ಕು ವರ್ಷ.
ಈ ಮೂವತ್ನಾಲ್ಕು ವರ್ಷ, ಈ ಮೂವತ್ನಾಲ್ಕು ವರ್ಷದಲ್ಲಿ ಒಂದು ಭರ್ಜರಿ ಕಲೆಕ್ಷನ್ ಮಾಡಿರೋ ಸಿನಿಮಾ ತುಂಬಾ ದಿನಗಳ ಕಾಲ, ಒಂದು ಐವತ್ತು ನೂರು ದಿನಗಳ ಕಾಲ ಓಡಿದೆ ಅಂತ ಯಾವ ಸಿನಿಮಾ ಸರ್ ನೆನೆಸ್ಕೊಂಡ್ರಿ ನೀವು?
ಅದೇ ದುರ್ಗಾ ಶಕ್ತಿ ಹೋಯ್ತು, ವಿಷ್ಣುವರ್ಧನ್ದು ಯಾವ್ದು ಅಣ್ಣ ತಮ್ಮದಿರ್ದು ಬಂತಲ್ಲ ಯಾವ್ದು ಅಷ್ಟು, ಅದು ಅದೊಂದು ಫಿಫ್ಟಿ ಡೇಸ್ ಹೋಯ್ತು. ಎಲ್ಲ ಓಡ್ದವೆ. ಅಂದರೆ ಇವಾಗೆಲ್ಲ ಜಾಸ್ತಿ ಥಿಯೇಟ್ರುಗಳು ಕೊಡ್ತಾರೆ. ಇವಾಗ ಯು ಎಫ್ ಒ ಮತ್ತು ಇದೆಲ್ಲ ಆಯ್ತಲ್ಲ, ಅದರಿಂದ ಇವಾಗ ಜಾಸ್ತಿ ಕೊಡ್ತಾರೆ ಥಿಯೇಟ್ರುಗಳು. ಆವಾಗಾದ್ರೆ ಒಂದು ಸಿನಿಮಾಗಳು ಐದಾರು ಥಿಯೇಟ್ರು ಹತ್ತು ಥಿಯೇಟ್ರಿಗೆ ಹಾಕೋರು ಬೆಂಗಳೂರಿಗೆ. ಈಗ ಪ್ರತಿ ನಾವು ಯಾವ ಸಿನಿಮಾ ಹಾಕ್ತೀವೋ ಅದು ಪ್ರತಿ ಒಂದು ಇಲ್ಲಿ ನವರಂಗ್ ಹತ್ರ ಇದೆ, ವಿಶಾಲ್ ಹತ್ರ ಇದೆ, ವೀರೇಶ್ ಹತ್ರ ಇದೆ, ಮೋಹನ್ ಹತ್ರ ಇದೆ. ಇವಾಗ ಎಲ್ಲದರಲ್ಲೂ ಅದೇ ಪಿಕ್ಚರ್ ಹಾಕೋದ್ರಿಂದ ಜನ ಡಿವೈಡ್ ಆಯ್ತಾರೆ. ಇವಾಗ ಅದರಿಂದ ಕಲೆಕ್ಷನ್ ಡೆಲ್ ಆಯ್ತು ಎಲ್ಲ ಕಡೆನೂ.
ಈಗ ಯು ಎಫ್ ಅದು ಅದ್ರ ಇರೋದ್ರಿಂದ ಎಲ್ಲ ಕಡೆನೂ ಹಾಕ್ತಾರೆ ಫಿಲಮ್, ಯಾವುದೇ ಹಾಕ್ಲಿ ಎಲ್ಲ ಯಾವ ಥಿಯೇಟ್ರಿಗೂ ಎಲ್ಲ ಥಿಯೇಟ್ರಿಗೂ ಹಾಕ್ತಾರೆ. ಅದರಿಂದ ಡಿ ಜನ ಡಿವೈಡ್ ಆಯ್ತಾ ಹೋಗ್ತಾರೆ. ಅಲ್ಲಿಗೆ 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 ಹತ್ರ ಇರೋರು ಹಂಗಂಗೆ ಹತ್ರ ಇರೋರು ಹೋಗ್ತಾರೆ. ಅಂದರೆ ಮೇನ್ ರೋಡಲ್ಲಿ ಕಲೆಕ್ಷನ್ ಬರ್ತವೆ. City centre, main road, Navrang, Veeresh, Prasanna, ಆ ಥರ.
okay
ಈ ಕಡೆ ನಮ್ಮದು ಸೈಡ್ ಥಿಯೇಟ್ರು ಸ್ವಲ್ಪ ಈ ಕಡೆ, ಇಲ್ಲಿ ನಮಗೆ ಡೆಲ್ಲು ಕಲೆಕ್ಷನ್.
ಓಕೆ ಸೊ ಈಗ ಒಂದು ಒಳ್ಳೆ ಕಲೆಕ್ಷನ್ ಕಂಡಿದೆ ಅಂತ ಅಂದ್ರೆ ಅದು ಹೋದ ವರ್ಷ ಡಿಸೆಂಬರ್ ಅಲ್ಲಿ ರಿಲೀಸ್ ಆದಂತ ಕಾಟೇರ ಸಿನಿಮಾನೇ ಲಾಸ್ಟ್ ಹೈಯೆಸ್ಟ್ ಕಲೆಕ್ಷನ್ ನಿಮ್ ಪ್ರಕಾರ.
ಹಾಂ ಹಾಂ ಲಾಸ್ಟ್ ಹೈಯೆಸ್ಟ್ ಕಲೆಕ್ಷನ್ ಅಷ್ಟೇ. ಹಾಂ,
ಓಕೆ, ಸೊ ಈಗ ಅದೇ ತರ ಒಂದು ಕಲೆಕ್ಷನ್ ಆಗ್ಬೇಕು ಅಂತಂದ್ರೆ ಮತ್ತೆ ಒಂದು ದೊಡ್ಡ ಸ್ಟಾರ್ ಸಿನಿಮಾ ಬರಲೇಬೇಕಾಗತ್ತೆ.
ಬರಬೇಕು.
ಸೊ ಹಂಗನ್ಬಿಟ್ಟು ಈಗ ಸ್ಟಾರ್ಸ್ಗಳು ಈಗ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ, ವರ್ಷಕ್ಕೆ ಈ ತರ ಒಂದು ಸಿನಿಮಾ ಮಾಡ್ತಾ ಇದ್ದು ಮಾಡ್ತಿದ್ದಾರೆ ಅಂತ ಅಂದಾಗ ಈಗ ಬರೋದೆಲ್ಲ ಬೇರೆ ಹೊಸಬ್ರು ಸಿನಿಮಾ ಬರುತ್ತೆ, ಈಗ ಮೀಡಿಯಂ ಚಿಕ್ಕ ಸಣ್ಣ ಪುಟ್ಟ ಸಿನಿಮಾಗಳು ಬರುತ್ತೆ.
ಹಾಂ, ಅದೇ ಜನ ಇಂಟ್ರೆಸ್ಟ್ ಮಾಡ್ತಾ ಇಲ್ಲ, ಆ ಪಿಕ್ಚರ್ ನೋಡೋಕ್ಕೆ ಜನ ಇಂಟ್ರೆಸ್ಟ್ ಪಡ್ತಾ ಇಲ್ಲ. ಅದೇ ಏನು ಕಾರಣ ಅಂತ ಗೊತ್ತಾಯ್ತಾ ಇಲ್ಲ. ಅವರು ಕೊಡೋ ನಾವು kannada cinema ನೋಡೋಣ ಅಂತ ಜನ ಯಾರು ಆ ಥರ ಬರ್ತಾ ಇಲ್ಲ. ಅದೇ ಸಂಖ್ಯೆ ಕಮ್ಮಿ ಆಗಿದೆ.
ಈಗ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಹಾಕ್ತೀರಾ ಇಲ್ಲಿ?
ಹಾಕ್ತೀವಿ ಎಲ್ಲ ಸಿನಿಮಾನು. ಇವಾಗ ಇದು ಹಾಕಿದ್ದೀವಿ ನೋಡಿ, ಮಲಯಾಳಿ ಹಾಕಿದ್ದೀವಿ, ಅದು ಎರಡೇ ದಿನ ಓಡಿದ್ದು.
ಓಕೆ,
ನೈಟ್ ಶೋ ಹಾಕಿದ್ದೀವಿ, ಎರಡು ದಿನ ಮಾತ್ರ ಬಂತು, ಆಮೇಲೆ ಇಲ್ಲ, ನೋ ಶೋ ಇಲ್ಲ.
ಹಾಂ ಹಾಂ ಸೊ ಮಲಯಾಳಂ ಇಲ್ಲಿ ಇಲ್ಲ ಅಷ್ಟು ಅಷ್ಟಾಗಿ. ಓಕೆ, ಈಗ ಸರ್ ಈಗ ಈ ಒಂದು ಆರು ತಿಂಗಳು ಹಿಂದೆ ತಗೊಂಡ್ರೆ, ಇಲ್ಲಿಂದ ಜನವರಿಯಿಂದ ಇಲ್ಲಿವರೆಗೆ ತಗೊಂಡ್ರೆ ಇವತ್ತಿನವರೆಗೂ ಅಂತ ಬಿಗ್ ದೊಡ್ಡ ಸಿನಿಮಾ ಅಂತ ಯಾವುದು ಬಂದಿಲ್ಲ, ಯಾವುದು ಅಂತ ಭರ್ಜರಿ ಹಿಟ್ ಕೂಡ ಆಗಿಲ್ಲ.
ಹಾಂ ಹ್ಞೂ ಯಾವುದು ಬಂದಿಲ್ಲ, ಯಾವುದು ಬಂದಿಲ್ಲ, ಬಂದಿಲ್ಲ. ಜನವರಿ ಜನವರಿಯಿಂದ ಯಾವುದಿಲ್ಲ
ಸೊ ಇನ್ನು ಮೇಲೆ ಬರುವಂಥದ್ದೆಲ್ಲ ಸ್ಟಾರ್ಗಳ ಸಿನಿಮಾನೇ ಬರುತ್ತೆ ಅಂತ ಈಗ ಬ್ಯಾಕ್ ಟು ಬ್ಯಾಕ್ ಸ್ಟಾರ್ಗಳ ಸಿನಿಮಾ ಇದೆ. ಸೊ ಅದರಲ್ಲೂ ಕೂಡ ಇತ್ತೀಚೆಗೆ ಧ್ರುವ ಸರ್ಜಾ ಅವರು ಒಂದು ಅಪ್ಡೇಟ್ ಮಾಡಿರೋದು ಏನು ಅಂತಂದ್ರೆ, ಅದು ಡಿಸೆಂಬರ್ ಅಲ್ಲಿ, ನೀವು ಕಳೆದ ಡಿಸೆಂಬರ್ ಒಳ್ಳೆ ಕಲೆಕ್ಷನ್ ನೋಡಿದ್ರ.
ಇದೆ. ಹಾಂ ಹಾಂ ಹಾಂ
ಸೊ ಈ ಡಿಸೆಂಬರ್ ನಲ್ಲಿ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ಬರ್ತಾ ಇದೆ, ಧ್ರುವ ಸರ್ಜಾ ಅಭಿನಯದ ಕೆ ಡಿ ಸಿನಿಮಾ ರಿಲೀಸ್ಗೆ ರೆಡಿ ಇದೆ.
ಕೇಳಿ ಅಲ್ಲ, ಇದು ಅಕ್ಟೋಬರ್ಗೆ ಇವಂದು.
ಕೆ ಡಿ ಅಕ್ಟೋಬರ್ ಮಾರ್ಟಿನ್ ಬರುತ್ತೆ, ಆಮೇಲೆ ಕೆ ಡಿ ಡಿಸೆಂಬರ್ಗೆ ಬರುತ್ತೆ.
ಹಾಂ, ಮಾರ್ಟಿನ್ ಮಾರ್ಟಿನು ಹಾಂ ಹಾಂ
ಸೊ ಈ ಎರಡು ಸಿನಿಮಾಗಳು ಅಟ್ ಎ ಟೈಮ್ ಏನಾದರೂ ರಿಲೀಸ್ ಆಗೈತ್ ಆಗಕ್ಕೆ ರೆಡಿ ಆಯ್ತು ಅಂತಂದ್ರೆ ಯಾವ ಸಿನಿಮಾ ನೀವು ಈ ಥಿಯೇಟ್ರಲ್ಲಿ ಹಾಕ್ತೀರಾ?
ಹಾಂ ನಾವೆಲ್ಲ ಹಾಕ್ತಾ ಇದ್ದೀವಿ. ಎರಡು ಸಿನಿಮಾ ರಿಲೀಸ್ ಅಂದ್ರೆ ಯಾವ್ದಾರು ಬಂದರು ನಮಗೆ. ಇಲ್ಲಿ ದರ್ಶನ್ ಜಾಸ್ತಿ ಬರುತ್ತೆ ನಮ್ಮ ಏರಿಯಾದಲ್ಲಿ, ಇಲ್ಲೆಲ್ಲ ದರ್ಶನ್ ಭಕ್ತರುಗಳೇ ಜಾಸ್ತಿ. ಅದರಿಂದ ದರ್ಶನ್ ಭಕ್ತರು ಬರ್ತಾರೆ ಇಲ್ಲಿ. ಮೊದಲೇ ನಾವು ಪಿಕ್ಚರ್ ಈಗ ಒಂದು ವಾರ ಇದ್ದಂಗೆನೆ ನಾವು ಹಾಕ್ತೀವಿ ಅಂದ ತಕ್ಷಣ ಇಲ್ಲಿ ಸುತ್ತ ಬ್ಯಾನರು ಇದೆಲ್ಲ ಕಟ್ಬಿಡ್ತಾರೆ ಅವರು.
ಹ್ಮ್ ಹ್ಮ್
ಈಗೆಲ್ಲ ಭಕ್ತರುಗಳಿದ್ದಾರಲ್ಲ, ಬ್ಯಾನರ್ಸ್ ಮಾಡಿಸಿ ಬ್ಯಾನರ್ಸ್ ಮಾಡಿಸಿ ಎಲ್ಲ ಗೋಡೆಗಳಿಗೆ, ಥಿಯೇಟ್ರ್ ಮೇಲ್ಗಡೆ ಎಲ್ಲ ಕಟ್ಬಿಡ್ತಾರೆ.
ಹ್ಮ್ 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 ಹ್ಮ್
ನಾವು ಅದು ಹಾಕ್ಲೇಬೇಕು ಅಂತ ಅವರು ಅಲ್ಲಿ ಹೋಗ್ಬಿಟ್ಟು ಅವರು ಆಫೀಸ್ನಲ್ಲೂ ಕೇಳ್ಕೊತಾರೆ, ಸರ್ ನಮ್ಗೆ ವೀರಭದ್ರೇಶ್ವರ ಚಿತ್ರಮಂದಿರಕ್ಕೆ ಬೇಕೇ ಬೇಕು ಈ ಸಿನಿಮಾ, ಅಲ್ಲೋ ಕೇಳ್ತಾರೆ ಆಫೀಸ್ನಲ್ಲಿ ಹಾಕ್ಬೇಕು ಅಂತ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದರಿಂದ ಇಲ್ಲೆಲ್ಲ ಯಾಕೆ ಅಂದರೆ ಇಲ್ಲಿ ಪಟಾಕಿಗಳು ಹೊಡೆಯೋದು ಅವು ಇವು ಎಲ್ಲ ಮಾಡ್ಬೋದು ಚೆನ್ನಾಗಿ ಅಂತ. ಅಲ್ಲೆಲ್ಲ ಸಿಟಿ ಕಡೆ ಬಿಡಲ್ಲ ಪೊಲೀಸ್ನವರು ಅಥವಾ ಮೇನ್ ರೋಡು ಅಂತನ ಏನೋ.
ಹಾಂ
ಇಲ್ಲಿ ಜನ ಇಂಟ್ರೆಸ್ಟ್ ಪಡ್ತಾರೆ ಇಲ್ಲಿ ಈ ಒಂದು ಇದು ಮಾಡೋಕ್ಕೆ, ಹೂವಿನ ಹಾರಗಳು ಹಾಕೋದು, ಇಲ್ಲೆಲ್ಲ ಇದು ಮಾಡೋದು, ಆ ಥರ ಎಲ್ಲ ಇದು ಸೆಲೆಬ್ರೇಟ್ ಮಾಡೋಕ್ಕೆ ಹುಡುಗರುಗಳು
ಹ್ಮ್ ಹ್ಮ್ ಸೊ ಆ ಒಂದು ಸೆಲೆಬ್ರೇಷನ್ ಥಿಯೇಟರ್ ಅಲಂಕಾರ ಮಾಡಬೇಕು ಅಂದ್ರೆ ಸ್ಟಾರ್ ಸಿನಿಮಾನೇ ಬರಬೇಕು, ಇಲ್ಲ ಅಂದ್ರೆ ಥಿಯೇಟರ್ ಹತ್ರ ಖಾಲಿ ಖಾಲಿ ಹೊಡಿತಾ ಇರುತ್ತೆ, ಒಂದು ಶೃಂಗಾರ ಇರಲ್ಲ, ಏನಿರಲ್ಲ.
ಬರಬೇಕು. ಹಾಂ, ಏನಿಲ್ಲ ಏನಿಲ್ಲ.
ಲಾಸ್ಟ್ ಶೃಂಗಾರ ಆಗಿದ್ದು ಯಾವಾಗ ಸರ್?
ಅದೇ ಕಾಟೇರನ್ನೇ.
ಕಾಟೇರನೇ ಮಿಂಚಿದ್ ಲಾಸ್ಟ್.
ಹಾಂ, ಅದೇ ಲಾಸ್ಟ್, ಇನ್ಯಾವುದೂ ಇಲ್ಲ, ಇದು ಯಾವ್ದು ಇದು ಮಾಡಿಲ್ಲ.
ಓಕೆ ಓಕೆ ಸರ್, ಈಗ ಇನ್ನೊಂದು, ಈ ಸಿನಿಮಾಗಳಲ್ಲೆಲ್ಲ ಏನು ಕಲೆಕ್ಷನ್ ಬರಲಿ ಕಲೆಕ್ಷನ್ ಬಿಡಲಿ ಸೆಕೆಂಡ್ರಿ, ಬಟ್ ನೀವು ಈ ಥಿಯೇಟ್ರಿಗೆ ಎಷ್ಟು ಜನ ಕೆಲಸ ಮಾಡಬೇಕು, ಅವ್ರ ಸ್ಟಾಫ್ಗಳು ಕೆಲಸ ಮಾಡ್ತಾನೆ ಇರ್ತಾರೆ.
ಹಾಂ, ಇರಲೇಬೇಕಲ್ಲ. ಹಾಂ
ಸೊ ಈಗ ನಿಮಗೆ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತಂದ್ರೆ ಒಂದು ಕಲೆಕ್ಷನ್ ಇರಲ್ಲ. ಸೊ ಅವರಿಗೆಲ್ಲ ಸಂಬಳ ಕೊಡೋದು ಹೆಂಗೆ ಆಗುತ್ತೆ?
ಹಾಂ
ಆಮೇಲೆ ಅವರು ದಿನನಿತ್ಯ ಕೆಲಸ ಮಾಡ್ತಾನೆ ಇರಬೇಕಾಗತ್ತೆ, ರನ್ ಆಗುತ್ತೋ ಬಿಡುತ್ತೋ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ?
ಅದೇನೆ ಮಾಡಲೇ ಮಾಡಲೇಬೇಕಲ್ವ. ಸ್ಟಾಪ್ ಅಂದಮೇಲೆ ಡೈಲಿ ಗಲೀಜು ಆಗೇ ಆಗುತ್ತೆ, ಮಾಡೋದು ಕೆಲಸ ಮಾಡೋದು ಮಾಡಲೇಬೇಕು ಎಲ್ಲರೂ. ಅಂದರೆ ಅದನ್ನೇ ನೀವು ಮಾ ಕೊಟ್ಟೆ ಇವಾಗ ಕೊಡ್ತಾ ಇದ್ದಾರೆ ಸಂಬಳ ಎಲ್ಲ, ಆದರೆ ಅವ್ರಿಗೇನು ಓನರ್ಗಳಿಗೆ ಏನು ಬರ್ತಾ ಇಲ್ಲ. ಈಗ ಓನರ್ಗಳಿಗೆ ಮೊದಲೇ ಥರ ಕ ಏನು ಬರ್ತಾ ಇಲ್ಲ, ಶೇರ್ ಅಮೌಂಟ್ ಬರ್ತಾ ಇಲ್ಲ.
ಹ್ಮ್ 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 ಹ್ಮ್
ಥಿಯೇಟ್ರ್ ಶೇರು ಅಂತ ಮೊದಲೆಲ್ಲ ಎರಡೂವರೆ ಲಕ್ಷ ಮೂರು ಲಕ್ಷ ಈ ಥರ ಬರೋದು ವೀಕ್ಲಿ. ಇವಾಗ ನೋಡಿ ಈಗ ನಲ್ವತ್ತು ಸಾವಿರ ಐವತ್ತು ಸಾವಿರ ಹಿಂಗಾಯ್ತಾ ಇದೆ ವಾರಕ್ಕೆ. ಅದ್ರಾಗ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ, ನಮ್ಗೆ ಫಿಫ್ಟಿ ಪರ್ಸೆಂಟು. ಈಗ ಇಪ್ಪತ್ತೈದು ಸಾವಿರ ಈಗ ಈ ಥರ ಬರ್ತಾ ಇದೆ ಒನ್ ವೀಕ್ಗೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಹಳೇ ಥಿಯೇಟರ್ ಅಂತ ಏನು ಹೆಸರು ಮಾಡಿತ್ತು, ಆ ಥಿಯೇಟರ್ಗಳೆಲ್ಲ ಈಗ ಸ್ಮ್ಯಾಶ್ ಆಗ್ತಾ ಇದೆ. ಥಿಯೇಟರ್ ಜಾಗದಲ್ಲಿ ಆ ಥಿಯೇಟರ್ಗಳೆಲ್ಲ ಒಡೆದಾಕ್ತಾ ಇದಾರೆ.
ಹೊಡ್ದಾಕ್ತಾ ಇದ್ದಾರೆ.
ಇಂಥ ಒಂದಷ್ಟು.
ಹಾಂ, ಕಾವೇರಿ ಥಿಯೇಟ್ರನು ಇವಾಗ ಇದು ಮಾಡ್ತಾ ಇದ್ದಾರೆ, ಮುಚ್ತಾ ಇದ್ದಾರೆ, ಅದರಲ್ಲೂ ಕಾಂಪ್ಲೆಕ್ಸ್ ಮಾಡ್ತಾ ಇದ್ದಾರೆ. ನಾ
ಸರ್, ಇದೇ ತರ ಪರಿಸ್ಥಿತಿ ಮುಂದುವರೆದ್ರೆ ಹೆಂಗೆ ಸರ್ ಥಿಯೇಟರ್ಗಳೆಲ್ಲ ಸಂಖ್ಯೆ?
ಅದೇ ಕಮ್ಮಿ ಆಗೇ ಆಯ್ತಾರೆ, ಆಟೋಮೆಟಿಕ್ ಥಿಯೇಟ್ರ್ಗಳ ಸಂಖ್ಯೆ ಕಮ್ಮಿ ಆಗೇ ಆಗುತ್ತೆ. ಈಗ ಆಂಧ್ರದಲ್ಲೆಲ್ಲ ಥಿಯೇಟ್ರ್ ನಿಲ್ಸೇ ಬಿಟ್ಟಿದ್ದಾರೆ ಅಂತಾಗ್ಲೇ, ಅಲ್ಲಿ ಯಾವುದೋ ಪಿಕ್ಚರ್ಗಳು ಇಲ್ಲದೆ.
ಹೌದು,
ಈಗ ನಮ್ಮದು ಅಟ್ಲೀಸ್ಟ್ ಕನ್ನಡನೇ ಅಂತಲ್ಲ, ಯಾವ ಭಾಷೆ ಸಿನಿಮಾನೂ ಬರ್ತಾ ಇಲ್ಲ ಈಗ. ದೊಡ್ಡ ದೊಡ್ಡ ಸ್ಟಾರ್ಸ್ದು ಯಾವುದೂ ಬರ್ತಾ ಇಲ್ಲ. ಇಲ್ಲಾಂದ್ರೆ ಅದು ಇಲ್ಲಿ ಜನ ನೋಡ್ತಾರೆ, ಎಲ್ಲ ಭಾಷೆನೂ ಜನ ನೋಡ್ತಾರೆ. ತೆಲುಗಾಗ್ಲಿ, ತಮಿಳಾಗ್ಲಿ, ಹಿಂದಿ ಆಗಲಿ, ನಾವು ಕನ್ನಡ ಆಗಲಿ, ಎಲ್ಲ ಭಾಷೆದು ಜನ ನೋಡ್ತಾರೆ. ಆದರೆ ದೊಡ್ಡ ಸ್ಟಾರ್ಸ್ದು ನೋಡ್ತಾರೆ, ಯಾವುದೂ ರಿಲೀಸ್ ಆಯ್ತಾ ಇಲ್ಲ ಈಗ. ಹಿಂದಿಯಿಂದ ಹಿಡ್ದು ಕ ಯಾವ ಯಾವುದೇ ಭಾಷೆಗೆ ಹೋಗಿ, ತಮಿಳು ವಿಜಯ್ದು ಅವು ಅವೇ ಅವು ಯಾವ ರಿಲೀಸ್ ಆಯ್ತಾ ಇಲ್ಲ. ಇದು ಅಲ್ಲಿ ಆಂಧ್ರ ಆಂಧ್ರದಲ್ಲಿ ಇವನ್ ಚಿರಂಜೀವಿ ಮಗಂದಾಗಲಿ, N T junior N T R ಆಗಲಿ, ಅಂದ್ರೆ ಅಲ್ಲು ಅರ್ಜುನ್ದಾಗಲಿ, ಅವು ಯಾವ ಸಿನಿಮಾ ಬರ್ತಾ ಇಲ್ಲ. ತೆಲುಗು ಆಕ್ಟ್ರು
ಮಹೇಶ್ ಬಾಬು
ಹಾಂ ಮಹೇಶ್ ಬಾಬುದಾಗಲಿ, ಅವು ಎಲ್ಲ ಹೋಯ್ತವೆ. ಇಲ್ಲಿ ನಮ್ದು ಆ ಫಿಲಮ್ ಹಾಕಿದ್ರೆ ಇಲ್ಲಿ ನಮ್ಗೆ ಎರಡು ವಾರ ಮೂರು ವಾರ ಆ ಆ ಚಿತ್ರಗಳು ಹೋಯ್ತವೆ, ಅವು ಯಾವ ರಿಲೀಸ್ ಆಯ್ತಲ್ಲ. ಅಟ್ಲೀಸ್ಟ್ ಕನ್ನಡ ರಿಲೀಸ್ ಆಗಲಿಲ್ಲ ಅಂದರೆ ಬೇರೆ ಭಾಷೆನಾರು ಬಂದರೆ ಎರಡು ವಾರ ಮೂರು ವಾರ ಈ ನಾವು ಮೂವ್ ಮಾಡ್ಬೋದು, ಕಲೆಕ್ಷನ್ ಇರ್ತದೆ.
ಈಗ ಸದ್ಯಕ್ಕೆ ಕಷ್ಟ.
ಆದರೆ ಅವು ಅವು ಬರ್ತಾ ಇಲ್ಲ ಈಗ ಐದು ತಿಂಗಳಿಂದ, ಅವು ಜನವರಿಯಿಂದ ಅವು ಯಾವೂ ಇಲ್ಲ other ಲ್ಯಾಂಗ್ವೇಜನ್ನು.
Okay okay thank you ಇಷ್ಟೊತ್ತು ಮಾತಾಡೋದಕ್ಕೆ film. Thank you thank you.
Thank you sir.
Yes, ನೋಡಿದ್ರಲ್ಲ ಎಷ್ಟರ ಮಟ್ಟಿಗೆ ಕಲೆಕ್ಷನ್ ಹೊಡ್ತಾ ಕೊಡ್ತಾ ಇದೆ ಅಂದ್ಬಿಟ್ಟು. ಇಲ್ಲಿ ಯಾವುದೇ ರೀತಿಯಾಗಿ ನೀವು ಇತ್ತೀಚಿನ ಜನವರಿಯಿಂದ ತಗೊಂಡ್ರೆ ಕಾಟೇರ ಆದ್ಮೇಲೆ ಬಂದಿರುವಂಥ ಸಿನಿಮಾ ಯಾವುದಿದೆ, ಯಾವುದು ಅಂತ ದೊಡ್ಡ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತೂ ಯಾವುದು ಆಗಿಲ್ಲ. ಹಂಗಾಗಿ ಒಂದ್ ಕಡೆ ಕಲೆಕ್ಷನ್ ಹೊಡ್ತಾ ಕೊಡ್ತಾ ಇದೆ, ಹಾಗೆ ಥಿಯೇಟರ್ನ ನಂಬ್ಕೊಂಡು ಒಂದಷ್ಟು ಜನ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಒಂದ್ ರೀತಿಯಲ್ಲಿ ತೊಂದರೆನೇ ಆಗ್ತಾ ಇದೆ. ಹಾಗಾಗಿ ಈ ಹಿಂದೆ ಇತ್ತು, ನಾನು ಅವಾಗಲೇ ಪ್ರಶ್ನೆ ಕೇಳ್ದಂಗೆ ಯಾವ ರೀತಿಯಾಗಿತ್ತು ಅಂತ ಅಂದ್ರೆ, ಫಸ್ಟು ಥಿಯೇಟರ್ಗಳೇ ಸಿಗ್ತಿಲ್ಲ ಅನ್ನೋ ಒಂದು ಕೂಗು ನಿರ್ಮಾಪಕರಿಂದ ಇತ್ತು. ಆದರೆ ಈಗ ಥಿಯೇಟರ್ಗಳು ಖಾಲಿ ಇದೆ, ದೊಡ್ಡ ದೊಡ್ಡ ಸಿನಿಮಾಗಳನ್ನ ರಿಲೀಸ್ ಮಾಡಿ ಅಂತ ಈಗ ಥಿಯೇಟರ್ ಓನರ್ಗಳೇ ಹೇಳುವಂಥ ಪರಿಸ್ಥಿತಿಗೆ ಸದ್ಯಕ್ಕೆ ಈಗ ಬಂದಿರುವಂಥದ್ದು. ಗೊತ್ತಿಲ್ಲ ಇದು ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಹೋಗುತ್ತೆ ಅಂತ. ಬಟ್ ಇವೆಲ್ಲವೂ ಕೂಡ ಹೋಗಬೇಕು ಅಂತಂದ್ರೆ ಸ್ಟಾರ್ಗಳ ಸಿನಿಮಾ ಇಲ್ಲಿ ರಿಲೀಸ್ ಆಗಲೇಬೇಕಾಗುತ್ತೆ. ಪ್ರತಿಯೊಂದು ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಒಂದೊಂದು ಸ್ಟಾರ್ ಸಿನಿಮಾ ರಿಲೀಸ್ ಆಯಿತು ಅಂತಂದ್ರೂ ಪ್ರತಿಯೊಬ್ಬರ ಒಂದು ಲೈಫ್ ಕೂಡ ಚೆನ್ನಾಗಿರುತ್ತೆ, ಇದನ್ನ ನಂಬ್ಕೊಂಡಿರೋರು ಅಂತ ಹೇಳ್ತಾ ಸದ್ಯಕ್ಕೆ ಈ ಒಂದು ಎಪಿಸೋಡ್ನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.